ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, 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 ಅನ್ಯಾಯ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ, ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ.
ಬೇಡ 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 ಬೇಡ, ಬೇಕು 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 ಬೇಕು.
ವಿರೋಧ ಏನಕ್ಕೆ ಅಂತಂದ್ರೆ, ಈಗಾಗಲೇ ಕರೋನಾ ವೈರಸ್ ಇಂದ ತುಂಬಾ ನೊಂದಂತ ಬಡ ಕುಟುಂಬ ಆಗಿರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ದಲಿತರಾಗ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಸುಮಾರು ತಿಂಗಳುಗಳಿಂದ ಲಾಕ್ಡೌನ್ ಮಾಡಿ ಎಲ್ಲರಿಗೂ ಒಂದು ಹೊತ್ತು ಊಟಕ್ಕೂ ಸಹ ಪರದಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಬಂದ್ ಬೇಡ, ಕರ್ನಾಟಕ ಬಂದ್ ಬೇಡ, ಬದಲಿಗೆ ಹೋರಾಟ ಬೇಕು. ಈ ಕರ್ನಾಟಕದಲ್ಲಿ ಮರಾಠಿ ಪ್ರಾಧಿಕಾರ ಸ್ಥಾಪನೆ ಮಾಡಿದರೆ ಅದಕ್ಕೆ ನಮ್ಮ ಕರ್ನಾಟಕದ ವಿರೋಧ ಇದೆ. ಅಂಬೇಡ್ಕರ್ ಸೇನೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಕಾಣಿಸುತ್ತೆ. ಅದು ಆ ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಸೇನೆ ಕನ್ನಡ ಪರ ಸಂಘಟನೆ ಆಗ್ಬೋದು, ರೈತರ ಪರ ಸಂಘಟನೆ ಆಗ್ಬೋದು, ಆಟೋ ಚಾಲಕರಾಗ್ಬೋದು, ಎಲ್ಲ ಸೇರಿ ಇವತ್ತು ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರ ಹೋರಾಟದಲ್ಲಿ ಪಿ ಮುತ್ತಣ್ಣ ಅವರ ನೇತೃತ್ವದಲ್ಲಿ ಇವತ್ತೊಂದು ನಾವೊಂದು ಹೋರಾಟ ಕರೆದಿದ್ದೀರಿ. ಈ ಒಂದು ಸಭೆಗೆ ನಮ್ಮ ರಾಜ್ಯ ಉಪಾಧ್ಯಕ್ಷ ನಂದಕುಮಾರ್ ಬಂದ, ಸಂಪತ್ ಕುಮಾರ್ ಇದ್ದಾರೆ, ಮತ್ತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದಣ್ಣ ಇದ್ದಾರೆ, ಮತ್ತೆ ಕುಂತೂರ್ ಕುಮಾರ್ ಇದ್ದಾರೆ. ಸುಮಾರು ಹಲವು ನಾಯಕರು ಎಲ್ಲ ಬೇರೆ ಬೇರೆ ಡಿಸ್ಟಿಕ್ ಇಂದ, KGF ಆಗ್ಬೋದು, ಸುಮಾರು ಎಲ್ಲ ತುಮಕೂರು ಆಗ್ಬೋದು, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಈ ಹೋರಾಟ ನಮ್ದು ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತೇನು ರಾಜ್ಯ ಸರ್ಕಾರ ಮರಾಠ ಸ್ಥಾಪನೆಗೆ 50 ಕೋಟಿ ಏನು ಬಿಡುಗಡೆ ಮಾಡಿದ್ದಾರೆ, ಅದು ಖಂಡಿತ ಅದು ಹಿಂಪಡಿಬೇಕು. ಹಿಂಪಡೆದಿದ್ರೆ ಈ ರಾಜ್ಯದಂತ ಉಗ್ರವಾದ ಹೋರಾಟಕ್ಕೆ ನಾವು ಚಾಲನೆ ಕೊಡ್ತೇವೆ.
ಸರ್, ಡಿಸೆಂಬರ್ 5 ಯಾವ ತರ ಬಂದಿರುತ್ತೆ?
ಸರ್, ಡಿಸೆಂಬರ್ 5ನೇ ತಾರೀಕು ಸುಮಾರು ಸರ್, ನಮ್ಮ ಹೋರಾಟ ಡಿಸೆಂಬರ್ 5ನೇ ತಾರೀಕು ನಮ್ಗೆ ಯಾವುದೇ ಕಾರಣಕ್ಕೂ ನಾವು ಬೆಂಬಲ ಕೊಡ್ತಾ ಇಲ್ಲ ಸರ್.
ನಿಮ್ಮ ಹೋರಾಟ.
ಆ ಬದಲಿಗೆ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರದ ವಿರುದ್ಧ.